ಸ್ವಾಗತ. ಈಗಾಗಲೇ ನಾವು ಈ ತಿರುಳುಗನ್ನಡದ ಬೆಳ್ನುಡಿ ಅಂತಕ್ಕಂಥ ಒಂದು ಗದ್ಯಭಾಗ ಮುಕ್ತಾಯವಾಗಿದ್ದು, ಈ ತಿರುಳುಗನ್ನಡದ ಬೆಳ್ನುಡಿ ಅಂತಕ್ಕಂಥ ಗದ್ಯಭಾಗದಲ್ಲಿ ಬರ್ತಕ್ಕಂತಹ ಒಂದು ಪದಗಳ ಅರ್ಥವನ್ನು ವೀಕ್ಷಿಸಿ ಮಕ್ಕಳೇ. ಸೊ ಇಲ್ಲಿ ಸಂಪ್ರಾಪ್ತ ಅಂದರೆ ಒದಗಿ ಬಂದಿರುವ, ಸಂಪ್ರಾಪ್ತ ಅಂದರೆ ಒದಗಿ ಬಂದಿರುವ. ವರ್ಷಕಾಲ ಅಂತಂದರೆ ಇಲ್ಲಿ ಮಳೆಗಾಲ ಅಂತ. ದೇವಸ್ಥಾನದಲ್ಲಿ ದಿವಸ, ದಿನ. ಓಲಗ ಅಂದ್ರಲ್ಲಿ ರಾಜನ ಸಭೆ. ಇದು ಪರೀಕ್ಷಾ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟು. ಓಲಗ ಅಂದರೆ ರಾಜನ ಸಭೆ. ಚೌಕಿ ಅಂದರೆ ಒಳಮನೆ. ಇದು ತುಂಬ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. ಈಗಾಗಲೇ ಮುದ್ದಣ್ಣ ಅರಮನೆಯಿಂದ ಬರುತ್ತಿರುವುದನ್ನು ದೂರದಿಂದಲೇ ನಿಂತು ನೋಡಿದಂತಹ ಮನೋರಮೆ ಅವನು ಮನೆಗೆ ಬಂದ ತಕ್ಷಣ ಕೈಕಾಲುಗಳನ್ನು ತೊಳೆಯಲು ನೀರನ್ನು ಕೊಟ್ಟು ಅನಂತರ ಅವನ ಕೈಯನ್ನು ಹಿಡಿದುಕೊಂಡು ಹೋಗಿ ಒಳಮನೆಗೆ ಪ್ರವೇಶಿಸಿ, ಒಳಮನೆ ಅಂತ ಕರಿತೀವಿ. ಚೌಕಿ ಅಂದರೆ ಒಳಮನೆ. ತಣಿವಣ್ಣು ಅಂದ್ರಲ್ಲಿ ರುಚಿಯಾದ ಹಣ್ಣು ಅಥವಾ ತಾಜಾ ಹಣ್ಣು ಅಂತ ಸಹ ಕರಿತೀವಿ. ಇಲ್ಲಿ ಗೆಳತಿ, ಕೆಳದಿ ಅಂದರೆ ಇಲ್ಲಿ ಗೆಳತಿ, ಕೆಳದಿ ಅಂದರೆ ಇಲ್ಲಿ ಗೆಳತಿ. ಇದು ಸೊ ತುಂಬ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಗೆ. ಬಲ್ಸೋನೆ ಅಂದರೆ ಭಾರಿ ಮಳೆ ಅಂತ. ಬಲ್ಸೋನೆ ಅಂದರೆ ಭಾರಿ ಮಳೆ. ನಲ್ಗತೆ ಅಂದರೆ ಸುಂದರವಾದ ಕತೆ. ನಲ್ಗತೆ ಅಂದರೆ ಸುಂದರವಾದ ಕತೆ. ನಲ್ಮೆ ಅಂದರೆ ಪ್ರೀತಿ. ವೆರಿ ಇಂಪಾರ್ಟೆಂಟ್ ಪದದ ಅರ್ಥ. ನಲ್ಮೆ ಅಂದರೆ ಪ್ರೀತಿ. ಅನುಗ್ರಹ, ಅನುಗ್ರಹ ಅಂತಂದಲ್ಲಿ ಕೃಪೆ. ಅನುಗ್ರಹ ಅಂದಲ್ಲಿ ಕೃಪೆ ಅಂತಕ್ಕಂಥದ್ದು. ಬಿತ್ತರಿಪ ಅಂತಂದಲ್ಲಿ ವಿಸ್ತರಿಸಿ ಹೇಳು ಅಂತ. ಬಲ್ಗತೆ ಅಂದರೆ ತುಂಬ ದೊಡ್ಡ ಕತೆ. ಬಲ್ಗತೆ ಅಂದರೆ ತುಂಬ ದೊಡ್ಡ ಕತೆ. ಇರ್ಕೆ ಅಂದರೆ ಇರಲಿ. ಇರ್ಕೆ ಅಂದರೆ ಇರಲಿ ಅಂತ. ವದ್ಯಂ ಅಂತಂದರೆ ಇಲ್ಲಿ ಪದ್ಯಂ, ವದ್ಯಂ, ಗದ್ಯಂ, ಹೃದ್ಯಂ ಅಂತ ಕರಿತೀವಿ. ಪದ್ಯ ಅಂತಕ್ಕಂಥದ್ದು ಅಪ್ರಿಯವಾದದು. ವದ್ಯಂ ಅಂತಂದಲ್ಲಿ ಅಪ್ರಿಯವಾದದು, ಕ್ಲಿಷ್ಟಕರವಾದದು. ಹೃದ್ಯಂ ಅಂತಂದರೆ ಇಲ್ಲಿ ಪ್ರಿಯವಾದದು, ಪ್ರಿಯವಾದುದು, ಹಿತಕರವಾದುದು ಅಂತ. ವದ್ಯಂ ಅಂತಂದರೆ ಅಪ್ರಿಯವಾದುದು, ಅಂದರೆ ಕಷ್ಟಕರವಾದದ್ದು, ಕ್ಲಿಷ್ಟಕರವಾದದ್ದು. ಹೃದಯಂ ಅಂತಂದರೆ ಪ್ರಿಯವಾದುದು, ಹೃದಯಕ್ಕೆ ತುಂಬ ಹತ್ತಿರವಾದುದು ಅಂತ. ಪೋಕೆ ಅಂದರೆ ಹೋಗಲಿ. ಕಬ್ಬ ಅಂದರೆ ಇಲ್ಲಿ ಕಾವ್ಯ. ವಸುದೆ ಅಂದರೆ ಇಲ್ಲಿ ಭೂಮಿ. ಬಸದಿ ಅಂತಂದ್ರೆ ಜೈನರ ಪೂಜಾ ಮಂದಿರ ಅಂತ ನಾವಿಲ್ಲಿ ಕರಿತೀವಿ. ರಮಣಿ ಅಂದರೆ ಪ್ರಿಯೆ ಅಥವಾ ಸುಂದರಿ ಅಂತಲೂ ಸಹ ನಾವು ಕರಿತೀವಿ. ಕಚ ಅಂದರೆ ಅಲ್ಲಿ ಮುಡಿ. ಕಚ ಅಂದರೆ ಮುಡಿ ಅಥವಾ ತಲೆಗೂದಲು ಅಂತ ನಾವು ಕರಿತೀವಿ. ಸಕ್ಕದ ಅಂದ್ರಲ್ಲಿ ಸಂಸ್ಕೃತ. ಬೆಳ್ನುಡಿ ಅಂದರೆ ಸವಿ ಮಾತು. ಕತ್ತೂರಿ ಅಂದ್ರಲ್ಲಿ ಕಸ್ತೂರಿ. ಪುರುಳು ಅಂದರೆ ಸಾರು ಅಂತ. ರನ್ನಮಣಿ ಅನ್ನೋದ್ರಲ್ಲಿ ರತ್ನದ ಮಣಿ. ರನ್ನಮಣಿ ಅಂದ್ರಲ್ಲಿ ರತ್ನದ ಮಣಿ. ಪೊನ್ನು ಅಂದ್ರಲ್ಲಿ ಒನ್ನು. ಪೊನ್ನು, ಒನ್ನು, ಅಕಾರ ಪಕಾರ ಅಂತ ಕರಿತೀವಿ. ಪೊನ್ನು, ಒನ್ನು. ಒಸರು ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಗೆ. ಒಸರು ಅಂತಂದ್ರೆ ಇಲ್ಲಿ ಜಿನುಗು ಅಂತ. ಒಸರು ಅಂದರೆ ಜಿನುಗು ಅಂತ. ಲಕ್ಕಣ ಅಂದ್ರಲ್ಲಿ ಲಕ್ಷಣ. ಲಕ್ಕಣ ಅಂದ್ರಲ್ಲಿ ಲಕ್ಷಣ. ಸೊ ಇಲ್ಲಿ ಇಷ್ಟು ಈ ಒಂದು ತಿರುಳುಗನ್ನಡದ ಬೆಳ್ನುಡಿಯಲ್ಲಿ ಬರ್ತಕ್ಕಂಥ ಒಂದು ಪದಗಳ ಅರ್ಥ. ಹಾಗೆಯೇ ವಿದ್ಯಾರ್ಥಿಗಳೇ, ಇದರಲ್ಲಿ ಬರ್ತಕ್ಕಂತಹ ಒಂದು ತತ್ಸಮ ತದ್ಭವಗಳನ್ನು ಹಾಗೆಯೇ ಗಮನಿಸ್ಬಿಡಿ. ಸೊ ಇಲ್ಲಿ ಒಂದು ಯಾವುದಪ್ಪ ಅಂತಂದರೆ ಇಲ್ಲಿ ಮೊದಲನೇದಾಗಿ ಇಲ್ಲಿ ವಸತಿ ಅಂತಿದೆ, ಬಸತಿ, ವಸತಿ, ಬಸದಿ, ವಸತಿ, ಬಸದಿ, ಕಬ್ಬ, ಕಾವ್ಯ, ಕಾವ್ಯ ಅಂತ ಕೊಟ್ಟರೆ ಕಬ್ಬ, ಕಬ್ಬ ಅಂತ ಕೊಟ್ಟರೆ ಕಾವ್ಯ ಅಂತಕ್ಕಂಥದ್ದು. ಸೊ ಇಲ್ಲಿ ಸಕ್ಕದ ಅಂತಿದೆ, ಸಂಸ್ಕೃತ, ಸಕ್ಕದ ಅಂದಲ್ಲಿ ಸಂಸ್ಕೃತ ಅಂತಕ್ಕಂಥದ್ದು. ಇನ್ನು ಇಲ್ಲಿ ಕಸ್ತೂರಿ ಅಂತಿದೆ, ಕತ್ತೂರಿ, ಕಸ್ತೂರಿ, ಕತ್ತೂರಿ ಅಂತಕ್ಕಂಥದ್ದು. ಲಕ್ಷಣ ಅಂತಿದೆ, ಲಕ್ಕಣ, ಲಕ್ಷ, ಲಕ್ಕ ಅಂತಲೂ ಬರುತ್ತೆ. ಸ ಲಕ್ಷ, ಲಕ್ಕ, ಪಕ್ಷಿ, ಪಕ್ಕಿ ಅಂತಲೂ ಬರುತ್ತೆ. ಕ್ಷ ಕ ಕಿ ಆಗುತ್ತೆ. ಸೊ ಇದು ಇಷ್ಟು ಇದರಲ್ಲಿ ಬರತಕ್ಕಂತಹ ಒಂದು ತತ್ಸಮ ತದ್ಭವ. ಸೊ ವಿದ್ಯಾರ್ಥಿಗಳೇ, ಒಂದು ಬಸತಿ, ವಸತಿ, ಕಬ್ಬ, ಕಾವ್ಯ ಅಂತಕ್ಕಂಥದ್ದು. ಸೊ ಇಲ್ಲಿ ಸಕ್ಕದ ಸಂಸ್ಕೃತ ಅಂತಕ್ಕಂಥದ್ದು, ಕತ್ತೂರಿ, ಕಸ್ತೂರಿ ಅಂತಕ್ಕಂಥದ್ದು. ಇನ್ನು ಇಲ್ಲಿ ಪೊನ್ನು, ಒನ್ನು, ಯಾರಲ್ಲವ ಹಾ ಹೋ, ಪೊನ್ನು, ಒನ್ನು. ಸೊ ಇಲ್ಲಿ ಲಕ್ಕಣ ಅಂತಿದೆ, ಲಕ್ಷಣ. ಸೊ ಇಷ್ಟು ಇದರಲ್ಲಿ ಬರ್ತಕ್ಕಂಥ ಒಂದು ತತ್ಸಮ ತದ್ಭವಗಳು ಆಗಿರ್ತಕ್ಕಂಥದ್ದು. ಸೊ ಇದಾದ ನಂತರ ನೀವು ಇದು ಈ ಒಂದು ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಒಂದು ಅಂಕಗಳನ್ನು ನಾವು ನೋಡೋದಾದರೆ, ಇದರಲ್ಲಿ ಬರ್ತಕ್ಕಂಥ ಒಂದು ಅಂಕಗಳನ್ನು ತಿರುಳ್ಗನ್ನಡದ ಬೆಳ್ನುಡಿ ಮುದ್ದಣ್ಣ, ಇದರಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳು ಇಲ್ಲಿ ಗಮನಿಸಿ. ಮುದ್ದಣ್ಣ ಅರಮನೆಯಿಂದ ಬರುತ್ತಿರುವುದನ್ನು ನಿಂತು ನೋಡಿದವರು ಯಾರು ಅಂತಿದೆ. ಮುದ್ದಣ್ಣ ಅರಮನೆಯಿಂದ ಬರುತ್ತಿರುವುದನ್ನು ನಿಂತು ನೋಡಿದವರು ಮನೋರಮೆ. ಯಾವ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು? ರಾಮಾಯಣದಲ್ಲಿ ಯಾವುದಾದ್ರೂ ಒಂದು ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಶೇಷನು ರಾಮಾಯಣದ ಕಥೆಯನ್ನು ಯಾರಿಗೆ ಹೇಳಿದನು? ಶೇಷನು ರಾಮಾಯಣದ ಕಥೆಯನ್ನು ವಾತ್ಸಾಯನನಿಗೆ ಹೇಳಿದನು. ಶೇಷನು ರಾಮಾಯಣದ ಕಥೆಯನ್ನು ಯಾರಿಗೆ ಹೇಳಿದನು? ಶೇಷನು ರಾಮಾಯಣದ ಕಥೆಯನ್ನು ವಾತ್ಸಾಯನನಿಗೆ ಹೇಳಿದನು. ಎಂತಹ ಗದ್ಯದಲ್ಲಿ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು? ಹೃದಯಮಪ್ಪ, ಹೃದಯವೆನಿಸುವ ಗದ್ಯದಲ್ಲೇ ಕಥೆಯನ್ನು ಹೇಳಬೇಕೆಂದು ಮನೋರಮೆ ಕೇಳಿದಳು. ಅಂದರೆ ಹೃದಯಕ್ಕೆ ಹಿತಕರವೆನಿಸುವಂತಹ ಗದ್ಯದ ಅಲ್ಲೇ ಕಥೆಯನ್ನು ಹೇಳಬೇಕೆಂದು ಮನೋರಮೆ ಕೇಳಿದಳು. ಮನೋರಮೆ ಬಹುಮಾನವಾಗಿ ಏನನ್ನ ಕೊಡುವೆನೆಂದಳು? ಮನೋರಮೆ ಬಹುಮಾನವಾಗಿ ತನ್ನನ್ನೇ ಕೊಡುವೆನೆಂದಳು. ಮನೋರಮೆ ಬಹುಮಾನವಾಗಿ ತನ್ನನ್ನೇ ಕೊಡುವೆನೆಂದಳು. ವಸುದೆಗೆ ಒಡೆಯೆನಿಸಿದವರು ಯಾರು? ವಸುದೆಗೆ ಒಡೆಯೆನಿಸಿದವರು ರಾಮಚಂದ್ರ ಅಥವಾ ಶ್ರೀರಾಮಚಂದ್ರ ಅಂತ ಕರ್ತೀವಿ. ಕನ್ನಡವು ಕತ್ತೂರಿಯಲ್ಲವೇ ಎಂದವರು ಯಾರು? ಕನ್ನಡವು ಕತ್ತೂರಿಯಲ್ಲವೇ ಎಂದವರು ಮನೋರಮೆಯ ಮಡದಿಯಾಗಿರ್ತಕ್ಕಂಥ, ಸರಿ, ಮುದ್ದಣನ ಮಡದಿಯಾಗಿರ್ತಕ್ಕಂಥ ಮನೋರಮೆ. ಸೊ ಇಲ್ಲಿ ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಮನೋರಮೆ. ನೆಕ್ಸ್ಟ್, ಸೊ ಇಷ್ಟು ಒಂದಂಕದ ಪ್ರಶ್ನೆಗಳು. ಮುದ್ದಣ್ಣ ಅರಮನೆಯಿಂದ ಬರುತ್ತಿರೋ ನಿಂತು ನೋಡಿದವರು ಮನೋರಮೆ. ಯಾವ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು? ರಾಮಾಯಣದಲ್ಲಿ ಯಾವುದಾದ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಶೇಷನು ರಾಮಾಯಣದ ಕಥೆಯನ್ನು ಯಾರಿಗೆ ಹೇಳಿದನು? ಶೇಷನು ರಾಮಾಯಣದ ಕಥೆಯನ್ನು ವಾತ್ಸಾಯನಿಗೆ ಹೇಳಿದನು. ಎಂತಹ ಗದ್ಯದಲ್ಲಿ ಕಥೆ ಹೇಳಬೇಕೆಂದು ಮನೋರಮೆ ಕೇಳಿದಳು? ಹೃದಯವೆನಿಸುವ ಕಥೆ ಹೇಳಬೇಕೆಂದು, ಅಂದರೆ ಹೃದಯಕ್ಕೆ ಹಿತಕರವೆನಿಸುವಂತಹ ಗದ್ಯದ ದಾಟಿಯಲ್ಲಿ ಕಥೆಯನ್ನು ಹೇಳಬೇಕೆಂದು ಮನೋರಮೆ ಕೇಳಿದಳು. ಮನೋರಮೆ ಬಹುಮಾನವಾಗಿ ಏನನ್ನ ಕೊಡುವೆನೆಂದಳು? ಮನೋರಮೆ ಬಹುಮಾನವಾಗಿ ತನ್ನನ್ನೇ ಕೊಡುವೆನೆಂದಳು. ವಸುದೆಗೆ ಒಡೆಯನೆನಿಸಿದವನು ಯಾರು? ವಸುದೆಗೆ ಒಡೆಯನೆನಿಸಿದವನು ರಾಮಚಂದ್ರ, ಶ್ರೀರಾಮಚಂದ್ರ. ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಯಾರು? ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಇಲ್ಲಿ ಮನೋರಮೆ. ಸೊ ಇಷ್ಟು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಇದರಲ್ಲಿ ಬರ್ತಕ್ಕಂಥ ಎರಡಂಕದ ಪ್ರಶ್ನೆಗಳನ್ನು ನಾವು ಗಮನಿಸೋದಾದರೆ, ಸೊ ಇಲ್ಲಿ ಗಮನಿಸಿ, ತಿರುಳ್ಗನ್ನಡದ ಬೆಳ್ನುಡಿ ಮುದ್ದಣ್ಣ 2 ಅಂಕದ ಪ್ರಶ್ನೆಗಳು ಗಮನಿಸಿ. ಈ ಮುದ್ದಣ್ಣನ ಮನೋರಮೆ ಹೇಗೆ ಉಪಚರಿಸಿದಳು ಅಂತ, ಮುದ್ದಣ್ಣನ ಇಲ್ಲಿ ಮನೋರಮೆ ಆಗಿರ್ತಕ್ಕಂಥವಳು ಯಾವ ರೀತಿ ಉಪಚಾರವನ್ನು ಮಾಡ್ತಾಳೆ ಅಂತಕ್ಕಂಥದ್ದು. ಅಂತಂದರೆ ಇಲ್ಲಿ ಮುದ್ದಣ್ಣ ಆಗಿರ್ತಕ್ಕಂಥವನು ಮನೆಗೆ ಬಂದ ತಕ್ಷಣ ಅವನ ಕೈಕಾಲುಗಳನ್ನು ತೊಳೆಯಲು ನೀರನ್ನು ಕೊಟ್ಟು, ಅನಂತರ ಅವನ ಕೈಯನ್ನು ಹಿಡಿದುಕೊಂಡು ಹೋಗಿ ಒಳಮನೆಗೆ ಪ್ರವೇಶಿಸಿ ತಿನ್ನಲು ರುಚಿಕರವಾಗಿರ್ತಕ್ಕಂಥ ಹಣ್ಣುಗಳನ್ನು ಕೊಟ್ಟು, ಅನಂತರ ಕುಡಿಯಲು ಕೆನೆಭರಿತವಾಗಿರ್ತಕ್ಕಂಥ ಹಾಲನ್ನು ಕೊಟ್ಟು ಅವನ ಹಸಿವು ಮತ್ತು ಆಯಾಸಗಳನ್ನು ನಿವಾರಿಸಿ, ಅನಂತರ ಕಂಪು ಭರಿತವಾಗಿರ್ತಕ್ಕಂಥ ತಾಂಬೂಲವನ್ನು ಕೊಟ್ಟು ಅವನನ್ನು ಉಪಚರಿಸ್ತಾಳೆ. ನೆಕ್ಸ್ಟ್, ಮನೋರಮೆ ಕತೆ ಹೇಳೆಂದು ಕೇಳಲು ಕಾರಣವೇನು? ಮೇಲ್ನೋಟಕ್ಕೆ ಈ ಹಗಲು ನೋಡಲು ತುಂಬ ಹಿರಿದೆನಿಸುತ್ತಿದೆ. ಮೇಲ್ನೋಟಕ್ಕೆ ಈ ಹಗಲು ನೋಡಲು ನನಗೆ ತುಂಬ ಹಿರಿದೆನಿಸುತ್ತಿದೆ. ಏಕೆಂದರೆ ಹಗಲು ರಾತ್ರಿ ಒಂದೇ ಸಮನೆ ಸುರಿಯುತ್ತಿರುವಂತಹ ಈ ಭಾರೀ ಮಳೆಯ ಜಿನುಗು ಮಳೆಗೆ ನನ್ನ ಮನಸ್ಸಿಗೆ ಯಾಕೋ ಬೇಸರವಾಗುತ್ತಿದೆ. ಹಾಗಾಗಿ ಯಾವುದಾದರೂ ನನ್ನ ನಲಗತಿಯಂಪೇಳಿ, ಸುಂದರವಾದ ಕಥೆಯನ್ನು ಹೇಳಿ ಅಂತ ಇಲ್ಲಿ ಮನೋರಮೆ ಕೇಳ್ತಾಳೆ. ಅಂದರೆ ಮುದ್ದಣ್ಣನ ಮನೋರಮೆ ಹೇಗೆ ಉಪಚರಿಸಿದಳು ಅಂತ. ಅಂದರೆ ಇಲ್ಲಿ ಅರಮನೆಯಿಂದ ಬಂದಂತಹ ಮುದ್ದಣ್ಣನಿಗೆ, ಅರಮನೆಯಿಂದ ವಾಪಸ್ ಬರ್ತಾನಲ್ಲ ಕವಿಗೋಷ್ಠಿಯನ್ನು ಮುಗಿಸ್ಕೊಂಡು, ಅರಮನೆಯಿಂದ ಬಂದಂತಹ ಮುದ್ದಣ್ಣನಿಗೆ ತೊಳೆಯಲು ಕೈಕಾಲುಗಳನ್ನು ತೊಳೆಯಲು ನೀರನ್ನು ಕೊಟ್ಟು, ಅನಂತರ ಅವನ ಕೈಯನ್ನು ಹಿಡಿದುಕೊಂಡು ಹೋಗಿ ಒಳಮನೆಗೆ ಪ್ರವೇಶಿಸಿ ಮಣೆಯನ್ನು ಹಾಕಿ ಕುಳ್ಳರಿಸಿ ಅವನಿಗೆ ತಿನ್ನಲು ರುಚಿಕರವಾದಂಥ ಹಣ್ಣುಗಳನ್ನು ಕೊಟ್ಟು, ಅನಂತರ ಕುಡಿಯಲು ಕೆನೆಭರಿತವಾಗಿರ್ತಕ್ಕಂಥ ಹಾಲನ್ನು ನೀಡಿ ಈ ರೀತಿಯಾಗಿ ಅವನ ಹಸಿವು ಆಯಾಸಗಳನ್ನು ನಿವಾರಿಸಿದಳು. ಅನಂತರ ಅವನಿಗೆ ಸವಿಯಲು ತಾಂಬೂಲವನ್ನು ಕೊಟ್ಟು ಉಪಚಾರವನ್ನು ಮಾಡ್ತಾಳೆ ಮನೋರಮೆ. ಮನೋರಮೆ ಕತೆ ಹೇಳೆಂದು ಕೇಳಲು ಕಾರಣವೇನು? ಈ ಹಗಲು ನೋಡಲು ತುಂಬ ಹಿರಿದೆನಿಸುತ್ತಿದೆ. ಹಗಲು ರಾತ್ರಿ ಒಂದೇ ಸಮನೆ ಸುರಿಯುತ್ತಿರುವಂತಹ ಈ ಭಾರೀ ಮಳೆಯ ಜಿನುಗು ಮಳೆಗೆ ನನ್ನ ಮನಸ್ಸಿಗೆ ಯಾಕೋ ಬೇಸರವಾಗುತ್ತಿದೆ. ಹಾಗಾಗಿ ಯಾವುದಾದ್ರೂ ನಲಗತಿಯಂಪೇಳಿ, ಸುಂದರವಾದ ಕಥೆಯನ್ನು ಹೇಳಿ ಅಂತ ಹೇಳಿ ಮನೋರಮೆ ಕೇಳ್ತಾಳೆ. ನೆಕ್ಸ್ಟು, ಕಥೆಯನ್ನು ಯಾವ ರಸಗಳಲ್ಲಿ ಹೇಳಲೆಂದು ಮನೋರಮೆ ಕೇಳಿದಳು? ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮನೋರಮೆ ಕೇಳಿದಳು ಅಂತಂದರೆ, ಇಲ್ಲಿ ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮನೋರಮೆ ಕೇಳಿದಳು ಈ ಪ್ರಶ್ನೆ. ಇಲ್ಲಿ ಶೃಂಗಾರ ರಸದಲ್ಲೋ, ಹಾಸ್ಯರಸದಲ್ಲೋ ಅಥವಾ ವೀರರಸದಲ್ಲೋ ಅಂತ ಇಲ್ಲಿ ಕೇಳ್ತಾನೆ. ಅಂದರೆ ಈ ಕಥೆಯನ್ನು ಇಲ್ಲಿ ಶೃಂಗಾರ ರಸದಲ್ಲಿ ಹೇಳಬೇಕೆ ಅಥವಾ ವೀರರಸದಲ್ಲಿ ಹೇಳಬೇಕೆ ಅಥವಾ ಹಾಸ್ಯರಸದಲ್ಲಿ ಹೇಳಬೇಕೆ ಅಂತ ಇಲ್ಲಿ ಕೇಳ್ತಾನೆ. ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮನೋರಮೆ ಕೇಳಿದಳು.
ಸರಿ ಸರಿ, ಇಲ್ಲಿ ಮನೋರಮೆ ಅಂತಿಲ್ಲ, ಇಲ್ಲಿ ಮುದ್ದಣ್ಣ ಅಂತ ಅಂತಕ್ಕಂಥದ್ದು ಬರಬೇಕು ಪ್ರಶ್ನೆ. ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮನೋರಮೆ ಕೇಳಿದಳು ಅಂತಿದೆ. ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮುದ್ದಣ್ಣ ಕೇಳಿದನು ಅಂತಿದೆ. ಸೊ ಇಲ್ಲಿ ಕಥೆಯನ್ನು ಶೃಂಗಾರ ರಸದಲ್ಲೋ ಅಥವಾ ವೀರರಸದಲ್ಲೋ ಅಥವಾ ಹಾಸ್ಯರಸದಲ್ಲಿ ಕಥೆಯನ್ನು ಹೇಳಬೇಕೆಂದು ಮುದ್ದಣ್ಣ ಕೇಳಿದನು. ನೆಕ್ಸ್ಟು, ಯಾವ ಧಾಟಿಯಲ್ಲಿ ಕಥೆಯನ್ನು ಹೇಳೆಂದು ಮನೋರಮೆ ಕೇಳಿದಳು ಅಂತಿದೆ. ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅಂದರೆ ಪದ್ಯ ಅಂತಕ್ಕಂಥದ್ದು ಅಪ್ರಿಯವಾದುದು ಅಥವಾ ಕ್ಲಿಷ್ಟಕರವಾದುದು, ಗದ್ಯ ಅಂತಕ್ಕಂಥದ್ದು ಹೃದಯಕ್ಕೆ ಹಿತಕರವಾದುದು ಅಥವಾ ಹೃದಯಕ್ಕೆ ಹತ್ತಿರವಾದುದು. ಹಾಗಾಗಿ ಗದ್ಯದ ಧಾಟಿಯಲ್ಲಿ ನನಗೆ ಕಥೆಯನ್ನು ಹೇಳಿ ಎಂದು ಮನೋರಮೆ ಕೇಳಿದಳು. ಪದ್ಯಂ ವದ್ಯಂ ಗದ್ಯಂ ಹೃದಯಂ. ಪದ್ಯಂ ವದ್ಯಂ ಅಂದರೆ ಪದ್ಯ ಅಂತಕ್ಕಂಥದ್ದು ಅಪ್ರಿಯವಾದುದು, ಕ್ಲಿಷ್ಟಕರವಾದುದು, ಗದ್ಯ ಅಂತಕ್ಕಂಥದ್ದು ಹಿತಕರವಾದುದು ಅಥವಾ ಹೃದಯಕ್ಕೆ ತುಂಬ ಹತ್ತಿರವಾದುದು. ಹಾಗಾಗಿ ಗದ್ಯದ ಧಾಟಿಯಲ್ಲಿ ನನಗೆ ಕಥೆಯನ್ನು ಹೇಳಿ ಎಂದು ಅಂತ ಹೇಳ್ಬಿಟ್ಟು ಮನೋರಮೆ ಮುದ್ದಣ್ಣನ ಕೇಳ್ತಾಳೆ. ನೆಕ್ಸ್ಟ್, ಅರಮನೆಯಿಂದ ಎಂತಹ ಬಹುಮಾನ ಸಿಗಬಹುದು ಎಂದು ಮುದ್ದಣ್ಣ ಹೇಳಿದನು. ಅಂದರೆ ಶ್ರೀರಾಮನು ಅಶ್ವಮೇಧ ಯಾಗವನ್ನು ಮಾಡಿದಂತಹ ಇಂತಹ ದೊಡ್ಡ ಕಥೆಯನ್ನು ಅರಮನೆಯಲ್ಲಿ ಹೇಳಿದರೆ ನನಗೆ ಒಂದು ರತ್ನದ ಕೈಗಡಗವನ್ನು ಮತ್ತು ಒಂದೆಳೆಯ ಚಿನ್ನದ ಕಂಠಿಹಾರವನ್ನು ಬಹುಮಾನವಾಗಿ ಕೊಡುವರು ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಶ್ರೀರಾಮಚಂದ್ರನು ಅಶ್ವಮೇಧ ಯಾಗವನ್ನು ಕೈಗೊಂಡಂತಹ ಒಂದು ಇಂತಹ ದೊಡ್ಡ ಕಥೆಯನ್ನು ಅರಮನೆಯಲ್ಲಿ ಹೇಳಿದರೆ ರತ್ನದ ಕೈಗಡಗವನ್ನು ಮತ್ತು ಒಂದೆಳೆಯ ಚಿನ್ನದ ಕಂಠಿಹಾರವನ್ನು ನನಗೆ ಬಹುಮಾನ ಕೊಡುವನೆ ಎಂದು ಮುದ್ದಣ್ಣ ಹೇಳ್ತಾನೆ. ನೆಕ್ಸ್ಟ್, ನೀರಿಳಿದ ಗಂಟಲಲ್ಲಿ ಕಡಬನ್ನು ತುರುಕಿದಂತಾಯಿತು ಎಂದು ಮನೋರಮೆ ಹೇಳಿದ್ದೇಕೆ ಅಂತಿದೆ. ನೀರಿಳಿದ ಗಂಟಲಲ್ಲಿ ಕಡಬನ್ನು ತುರುಕಿದಂತಾಯಿತು ಎಂದು ಮನೋರಮೆ ಹೇಳಿದ್ದೇಕೆ ಅಂತಂದರೆ, ಸೊ ಇಲ್ಲಿ ಮುದ್ದಣ್ಣ ಆಗಿರ್ತಕ್ಕಂಥ ಸ್ವಸ್ತಿ ಶ್ರೀ ಶ್ರೀಮತ್ ಸುರಾ ಸುರೇಂದ್ರ ನರೇಂದ್ರ ಮಣೀಂದ್ರ ಪಣೀಂದ್ರ ಮಕುಟ ತಟಿತ ಘಟಿತ ಅಂತ ಇಲ್ಲಿ ಸಂಸ್ಕೃತದಲ್ಲಿ ಕತೆ ಹೇಳಲು ಮುಂದಾದಂತಹ ಸಂದರ್ಭದಲ್ಲಿ ಅಲ್ಲಿ ಮನೋರಮೆ, ಓ ಓ ತಡಿ ತಡಿ, ಸಾಲಗುಂ ಸಾಲಗುಂ, ನಿಲ್ಸು ನಿಲ್ಸು, ಇಲ್ಲಿ ಕನ್ನಡದ ಸೊಗಸನ್ನೇ ನನಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ನನಗಿಲ್ಲ, ಇನ್ನು ನೀನು ಸಂಸ್ಕೃತದಲ್ಲಿ ನನಗೆ ಕಥೆಯನ್ನು ಹೇಳಿದ್ರೆ ಹೇಗಿರುತ್ತೆ ಅಂದರೆ ನೀರಿಳಿಯದ ಗಂಟಲಲ್ಲಿ ಕಡವನ್ನು ತಿರುಗಿದಂತೆ ಆಗುತ್ತೆ ಅಂತ ಇಲ್ಲಿ ಮನೋರಮೆ ಹೇಳ್ತಾಳೆ. ನೆಕ್ಸ್ಟ್ ಇಲ್ಲಿ ಸಂಸ್ಕೃತ ಮತ್ತು ಕನ್ನಡಗಳು ಸೇರಿದರೆ ಹೇಗೆ ಸೊಗಸಿಯುತ್ತದೆ ಅಂತಿದೆ. ಸಂಸ್ಕೃತ ಮತ್ತು ಕನ್ನಡಗಳು ಅಂತಕ್ಕಂಥ ಸೇರಿದರೆ ಹೇಗೆ ಕಾಣಿಸುತ್ತಂದರೆ, ಇಲ್ಲಿ ರತ್ನದ ಮಣಿಯನ್ನು ಚಿನ್ನದಲ್ಲಿ ಕಟ್ಟಿದಂತೆ ಶೋಭಿಸುತ್ತದೆ. ರತ್ನದ ಮಣಿಯನ್ನು ಕನ್ನಡ ಮತ್ತು ಸಂಸ್ಕೃತಗಳು ಸೇರಿದರೆ ರತ್ನದ ಮಣಿಯನ್ನು ಚಿನ್ನದಲ್ಲಿ ಕಟ್ಟಿದಂತೆ ಶೋಭಿಸುತ್ತದೆ ಮತ್ತು ಕರಿಮಣಿ ಸರದಲ್ಲಿ ಕೆಂಪು ಹವಳವನ್ನು ಪೋಣಿಸಿದಂತೆ, ರತ್ನದ ಮಣಿಯನ್ನು ಚಿನ್ನದಲ್ಲಿ ಕಟ್ಟಿದಂತೆ ಶೋಭಿಸುತ್ತದೆ ಮತ್ತು ಕರಿಮಣಿ ಸರದನ್ನು ಕೆಂಪು ಹವಳದಲ್ಲಿ ಪೋಣಿಸಿದಂತೆ ಕನ್ನಡ ಮತ್ತು ಸಂಸ್ಕೃತಗಳು ಸೇರಿದರೆ ಸೊಗಸಾಗಿ ಕಾಣುತ್ತೆ ಅಂತ ಇಲ್ಲಿ ಸಹ ಹೇಳ್ತಾಳೆ ಅಂತಕ್ಕಂಥದ್ದು. ಸೊ ಇಷ್ಟು ಇದರಲ್ಲಿ ಬರ್ತಕ್ಕಂತಹ 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ವಿದ್ಯಾರ್ಥಿಗಳು ಒಂದೇ ಒಂದು ವಿಚಾರ ಇಲ್ಲಿ ಗಮನಿಸಬೇಕು. ಸೊ ಇಲ್ಲಿ ಅಲ್ಲಿ ಎರಡಂಕದ ಪ್ರಶ್ನೆಗಳನ್ನು ನಾವು ಗಮನಿಸುವಂತಹ ಸಂದರ್ಭದಲ್ಲಿ ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮುದ್ದಣ್ಣ ಕೇಳಿದನು ಅಂತಿದೆ. ಸೊ ಇದು ಪ್ರಶ್ನೆ ಸ್ವಲ್ಪ ತಪ್ಪಾಗಿದೆ, ಅದನ್ನು ಸರಿಪಡಿಸ್ಕೋಬೇಕು ವಿದ್ಯಾರ್ಥಿಗಳು. ಪ್ರತಿ ಟೆಕ್ಸ್ಟ್ ಬುಕ್ಕಲ್ಲಿರುತ್ತೆ. ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮನೋರಮೆ ಅಂತಿದೆ, ಇಲ್ಲಿ ಮುದ್ದಣ್ಣ ಕೇಳಿದನು ಅಂತ ನೀವು ಪ್ರಶ್ನೆ ಇರಬೇಕು. ಸೊ ಕಥೆಯನ್ನು ಯಾವ ರಸಗಳಲ್ಲಿ ಹೇಳೆಂದು ಮುದ್ದಣ್ಣ ಕೇಳಿದನು ಅಂತಂದರೆ ಶೃಂಗಾರ ರಸದಲ್ಲೋ, ವೀರರಸದಲ್ಲೋ ಅಥವಾ ಹಾಸ್ಯರಸದಲ್ಲೋ ಅಂತ ಇಲ್ಲಿ ಮುದ್ದಣ್ಣ ಕೇಳ್ತಾನೆ. ಸೊ ಇಷ್ಟು ಇದರಲ್ಲಿ ಬರ್ತಕ್ಕಂತಹ ಒಂದು ಅಂಕ, ಎರಡು ಅಂಕ ಮತ್ತು ಇದರಲ್ಲಿ ಬರ್ತಕ್ಕಂತಹ ಒಂದು ಪದಗಳ ಅರ್ಥ. ಸೊ ಇಷ್ಟು ವಿದ್ಯಾರ್ಥಿಗಳೇ. ಸೊ ಮುದ್ದಣ್ಣ ಅರಮನೆಯಿಂದ ಬರುತ್ತಿದ್ದನ್ನು ನಿಂತು ನೋಡಿದವರು ಮನೋರಮೆ. ಯಾವ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ರಾಮಾಯಣದಲ್ಲಿ ಯಾವುದಾದ್ರು ಒಂದು ಕತೆ. ಸೊ ಶೇಷನ ರಾಮಾಯಣದ ಕಥೆಯನ್ನು ಯಾರಿಗೆ ಹೇಳಿದನು? ಶೇಷನ ರಾಮಾಯಣ ಕಥೆಯನ್ನು ವಾತ್ಸಾಯನಿಗೆ ಹೇಳಿದನು. ಎಂತಹ ಗದ್ಯದಲ್ಲಿ ಕಥೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಸೊ ಹೃದಯಕ್ಕೆ ಹಿತವೆನಿಸುವಂತಹ ಗದ್ಯಂ ಉದ್ಯಮೆನಿಸುವ, ಹೃದಯಕ್ಕೆ ಹಿತಕರವೆನಿಸುವಂತಹ ಗದ್ಯದಲ್ಲೇ ಕಥೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಮನೋರಮೆಯ ಬಹುಮಾನವಾಗಿ ತನ್ನನ್ನೇ ಕೊಡುವೆನೆ ಎಂದಳು. ವಸುದಿಗೆ ಒಳಗಿನಿಸಿದ ಶ್ರೀರಾಮಚಂದ್ರ ಕನ್ನಡವು ಕಸ್ತೂರಿ ಇಲ್ಲವೇ ಎಂದವರು. ಸೊ ಇಲ್ಲಿ ಮನೋರಮೆ. ಸೊ ಇನ್ನು ಎರಡು ಅಂಕದ ಪ್ರಶ್ನೆಗಳು. ಮುದ್ದಣ್ಣನ ಮನೋರಮೆ ಹೇಗೆ ಉಪಚರಿಸಿದರು? ಮುದ್ದಣ್ಣ ಅರಮನೆಯಿಂದ ಹೊರಹೊರಟು ಬಂದ ಮೇಲೆ ಅವನ ಕೈಕಾಲನ್ನು ತೊಳೆಯಲು ನೀರನ್ನು ಕೊಟ್ಟು ಅನಂತರ ಅವನ ಕೈಯನ್ನು ಹಿಡಿದುಕೊಂಡು ಹೋಗಿ ಒಳಮನೆಗೆ ಪ್ರವೇಶಿಸಿ ಮಣೆಯನ್ನು ಹಾಕಿ ಕುಳ್ಳರಿಸಿ ಅವನಿಗೆ ತಿನ್ನಲು ರುಚಿಕರವಾದಂಥ ಹಣ್ಣುಗಳನ್ನು ಕೊಟ್ಟು ಅನಂತರ ಕುಡಿಯಲು ಕೆನಬೆರತು ಆಗಿರ್ತಕ್ಕಂಥ ಹಾಲನ್ನು ನೀಡಿ ಹಸಿವು ಮತ್ತು ಆಯಾಸಗಳನ್ನು ನಿವಾರಿಸಿ ಅನಂತರ ಅವನಿಗೆ ಸವಿಯಲು ಕಂಪು ಭರಿತ ತಾಂಬೂಲವನ್ನು ಕೊಟ್ಟು ಉಪಚಾರವನ್ನು ಮಾಡ್ತಾಳೆ. ಮನೋರಮೆ ಕಥೆಗಳಿಂದ ಕೇಳಲು ಕಾರಣವೇನು? ಸೊ ಈ ಹಗಲು ನೋಡಲು ತುಂಬ ಹಿರಿದೆನಿಸುತ್ತದೆ. ಹಗಲು ರಾತ್ರಿ ಒಂದೇ ಸಮನೆ ಸುರಿಯುತ್ತಿರುವಂತಹ ಈ ಭಾರಿ ಮಳೆಯ ಜಿನಗಮಳೆಗೆ ನನ್ನ ಮನಸ್ಸಿಗೆ ಯಾಕೋ ಬೇಸರವಾಗುತ್ತಿದೆ. ಹಾಗಾಗಿ ಸುಂದರವಾದ ಕಥೆಯನ್ನು ಹೇಳಿ ಅಂತ ಮನೋರಮೆ ಕೇಳ್ತಾಳೆ. ಯಾವ ದಾಟಿಯಲ್ಲಿ ಕತೆ ಹೇಳಬೆಂದು ಮನೋರಮೆ ಕೇಳಿದಳು ಅಂತ. ಪದ್ಯಂ ವದ್ಯಂ ಗದ್ಯಂ ಹೃದಯಂ. ಪದ್ಯ ಅಂತಕ್ಕಂಥದ್ದು ಅಪ್ರಿಯವಾದುದು, ಗದ್ಯ ಅಂತಕ್ಕಂಥದ್ದು ಹಿತಕರವಾದುದು ಅಥವಾ ಹತ್ತಿರವಾದುದು. ಹಾಗಾಗಿ ಗದ್ಯದ ದಾಟಿಯಲ್ಲಿ ನಮಗೆ ಕಥೆಯನ್ನು ಹೇಳಿ ಎಂದು ಮನೋರಮೆ ಕೇಳ್ತಾಳೆ. ಅರಮನೆಯಿಂದ ಸರಿ, ಅರಮನೆಯಿಂದ ಎಂತಹ ಬಹುಮಾನ ಸರಿ, ಕಥೆಯನ್ನು ಯಾವ ರಸಗಳಲ್ಲಿ ಹೇಳಿ ಎಂದು ಮುದ್ದಣ್ಣ ಕೇಳಿದನು ಅಂತಿದೆ. ಶೃಂಗಾರರಸದಲ್ಲೋ ಅಥವಾ ವೀರರಸದಲ್ಲೋ ಅಥವಾ ಹಾಸ್ಯರಸದಲ್ಲೋ ಕಥೆ ಹೇಳಬೇಕಂತ ಕೇಳ್ತಾನೆ ಮುದ್ದಣ್ಣ. ಅರಮನೆಯಿಂದ ಎಂತಹ ಬಹುಮಾನ ಸಿಗಬಹುದು ಎಂದು ಮುದ್ದಣ್ಣ ಹೇಳಿದನು ಅಂತಿದೆ. ಶ್ರೀರಾಮನು ಅಶ್ವಮೇಧ ಯಾಗವನ್ನು ಮಾಡಿದಂತಹ ಇಂಥ ದೊಡ್ಡ ಕಥೆಯನ್ನು ಅರಮನೆಯಲ್ಲಿ ಹೇಳಿದರೆ ರತ್ನದ ಕೈಗಡಗ ಮತ್ತು ಒಂದೆಳೆಯ ಚಿನ್ನದ ಕಂಠೀಹಾರವನ್ನು ಬಹುಮಾನವಾಗಿ ಕೊಡುವೆನೆಂದರು ಅಂತ. ಸ ನೀಳಿದ ಗಂಟಲಲ್ಲಿ ಕಡಬನ್ನು ತುರುಕಿದಂತಾಯಿತು ಎಂದು ಮನೋರಮೆ ಹೇಳಿದ್ದೇಕೆ? ಸ ಇಲ್ಲಿ ಮುದ್ದಣ್ಣ ಸ್ವಸ್ತಿ ಶ್ರೀ ಶ್ರೀಮತ್ ಸುರ ಸುರೇಂದ್ರ ನರೇಂದ್ರ ಮಣೀಂದ್ರ ಪಣೀಂದ್ರ ಮುಕ್ಕುಟ ತಟಿತ ಘಟಿತ ಅಂತ ಸಂಸ್ಕೃತದಲ್ಲಿ ಕಥೆ ಹೇಳಲು ಪ್ರಾರಂಭಿಸಿದಾಗ ಅಲ್ಲಿ ಓ ನಿಲ್ಲಿಸು ನಿಲ್ಲಿಸು, ನನಗೆ ಕನ್ನಡದ ಸೊಗಸನ್ನೇ ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ನನಗಿಲ್ಲ, ಇನ್ನು ನೀನು ಸಂಸ್ಕೃತದಲ್ಲಿ ಕಥೆಯನ್ನು ಹೇಳಿದರೆ ನನಗೆ ಹೇಗಿರುತ್ತೆ ಅಂದರೆ ನೀರಿಳಿಯದ ಗಂಟಲಲ್ಲಿ ಕಡವನ್ನು ತುರುಕಿದಂತೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ ಸಂಸ್ಕೃತ ಮತ್ತು ಕನ್ನಡಗಳು ಸೇರಿದರೆ ಹೇಗೆ ಸೊಗಸಾಗಿ ಕಾಣುತ್ತದೆ?
ರತ್ನದ ಮಣಿಯನ್ನು ಚಿನ್ನದಲ್ಲಿ ಕಟ್ಟಿದಂತೆ ಶೋಭಿಸುತ್ತದೆ ಮತ್ತು ಕರಿಮಣಿ ಸರದಲ್ಲಿ ಕೆಂಪು ಹಳವನ್ನು ಪೋಣಿಸಿದಂತೆ ಕನ್ನಡ ಮತ್ತು ಸಂಸ್ಕೃತಗಳು ಸೇರಿದರೆ ಸೊಗಸಾಗಿ ಕಾಣುತ್ತೆ. ಸೊ ಇಷ್ಟು ಇದರಲ್ಲಿ ಬರ್ತಕ್ಕಂತಹ ಒಂದು ಪದಗಳ ಅರ್ಥ, ತತ್ಸಮ ತದ್ಭವಗಳು, ಒಂದಂಕಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳು. ಸೊ ಇದನ್ನು ಕಳಿಸಿದ ಮೇಲೆ ನೀವು ನೀಟಾಗಿ ಅದನ್ನು ಬರೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಬೇಕು. ಸೊ.